ಅಮ್ಮ ಪ್ಲೀಸ್ ಅಮ್ಮ, ಪ್ಲೀಸ್, ಇದೊಂದು ಸಲ ಬಿಟ್ಬಿಡಿ ಅಮ್ಮ. ನೆಕ್ಸ್ಟ್ ನಿಮ್ಮ ಥೀಮ್ ಖಂಡಿತ ಹಾಡ್ತೀನಿ. ಪ್ಲೀಸ್ ಅಮ್ಮ, ಇದೊಂದು ಥೀಮ್ ಮಾತ್ರ ಬೇಡಮ್ಮ, ಪ್ಲೀಸ್. ಇಷ್ಟು ದಿನ ನಾನು ಮೇಂಟೈನ್ ಮಾಡ್ಕೊಂಬಂದಿರೋ ಇಮೇಜೆಲ್ಲ ಹಾಳಾಗೋಗ್ಬಿಡುತ್ತಮ್ಮ. ಪ್ಲೀಸ್ ಅಮ್ಮ, ಪ್ಲೀಸ್. ಎಷ್ಟು ಜನ ನನ್ನ ಮುಖ ನೋಡಿಬಿಟ್ಟು ಇಷ್ಟು ದಿನ, ಹಾಂ, ನೀವು ಎಷ್ಟು ಚಿಕ್ಕ ಹುಡುಗಿ ಥರ ಕಾಣಿಸ್ತೀರಾ, ಎಷ್ಟು ಯಂಗಾಗಿದ್ದೀರಾ, ನಿಮ್ಗೆ ಎಷ್ಟು ದೊಡ್ಡ ಮಗಳಿದ್ದಾಳ, ಅಯ್ಯೋ ಇಷ್ಟು ದೊಡ್ಡ ಮಗಳಿದ್ದಾಳೆ ಅಂತಲೇ ಅನ್ಸಲ್ಲ, ಹಾಂ, ಕಾಲೇಜ್ ಹುಡುಗಿ ಥರ ಇದ್ದೀರಾ, ಏನದು, ಹಾಂ, ನಿಮಗೆ ಇನ್ನೂ ಒಂದು ಮದುವೆ ಮಾಡ್ಬೋದು ಆ ಥರ ಇದ್ದೀರಾ ಅಂತೆಲ್ಲ ಹೇಳ್ತಾಯಿದ್ರು, ಹೇಳ್ತಾ ಇದ್ದಾರೆ ಕೂಡ. ಮೊನ್ನೆ ಮೊನ್ನೆ ತಾನೇ ನೀವು ಹಳ್ಳಿ ರಂಬೆ ಬೆಳ್ಳಿ ಬೊಂಬೆ ಅಂತೆಲ್ಲ ಹೇಳಿದ್ರಮ್ಮ. ಈಗ ಇಷ್ಟು ದಿನ ಕಾಪಾಡ್ಕೊಂಬಂದಿದ್ದು ಇಮೇಜೆಲ್ಲ ಹಾಳಾಗೋಗುತ್ತಮ್ಮ, ಪ್ಲೀಸಮ್ಮ. ಇಷ್ಟು ದಿನ ಏನೋ ಹಿಂಗೋ ವೀಡಿಯೋ ಫಿಲ್ಟರ್ಗಳು ಅದು ಇದು ಎಲ್ಲ ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಕಾಣೋ ಥರ ಎಲ್ಲ ಯೂಸ್ ಮಾಡಿ ಹಾಕ್ತಾಯಿದ್ದೆ. ಮುಖದಲ್ಲಿರೋ ಕಲೆ, ಪಿಂಪಲ್ಲು, ಡಾರ್ಕ್ ಸರ್ಕಲ್ಲು ಎಲ್ಲ ಮುಚ್ಕೊಂಡೋಗ್ಬಿಡ್ತಾಯಿತ್ತು. ಇವಾಗ ಎಲ್ಲ ಗೊತ್ತಾಗ್ಬಿಡುತ್ತೆ. ಅವರೆಲ್ಲ ಅಯ್ಯೋ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದು, ಈಗೆಲ್ಲ ಬಂಡವಾಳ ಬಯಲಾಗ್ಬಿಡುತ್ತಮ್ಮ. ಪ್ಲೀಸಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ. ಹೋಗ್ಲಿ ವಿಡಿಯೋ ಬಿಡಿ, ಆಡಿಯೋನೂ ಅಷ್ಟೇ, ಆಡಿಯೋ ಫಿಲ್ಟ್ರೆಲ್ಲ ಯೂಸ್ ಮಾಡಿ ನಂದು ಇಷ್ಟು ದಪ್ಪ ವಾಯ್ಸ್ನ ತೆಳ್ಳಗೆ ಕೇಳಿಸೋ ಥರ ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡಿ ಹಾಡಿ ಹಾಕ್ತಾಯಿದ್ದೆ. ಅವಾಗೆಲ್ಲರೂ ಕೆಲವರು ನಿಮ್ಮ ವಾಯ್ಸು ವಾಣಿ ಜಯರಾಮ್ ಥರ ಇದೆ ಅಂತ ಕೆಲವ್ರು ಅಂದರು. ಇನ್ನು ಕೆಲವರು ನಿಮ್ಮ ಕವಿತಾ ಕೃಷ್ಣಮೂರ್ತಿ ಥರ ಇದೆ ಅಂತಂದಿದ್ರು. ಇನ್ನು ಕೆಲವರು ಮೇಡಮ್ ನಿಮ್ಮ ವಾಯ್ಸ್ ತುಂಬ ಯೂನಿಕ್ ಆಗಿದೆ ಅಂತೆಲ್ಲ ಹೇಳ್ತಾಯಿದ್ರು. ಈಗೇನಾದರೂ ಕೇಳಿಸ್ಕೊಂಬಿಟ್ರೆ ಅಷ್ಟೇ, ಥೂ ಅಂತ ಕ್ಯಾಕರಿಸಿ ಒಗೆದು ಬಿಡ್ತಾರೆ ಅಷ್ಟೇ. ಇಷ್ಟು ದಿನ ಮೋಸ ಮಾಡಿದರೆ ನಮ್ಗೆ ಇದನ್ನೆಲ್ಲ ಯೂಸ್ ಮಾಡಿ ಅಂತ. ಪ್ಲೀಸ್ ಅಮ್ಮ, ಪ್ಲೀಸ್, ನೆಕ್ಸ್ಟ್ ಟೈಮಿಗೆ ಹಾಡ್ತೀನಿ, ಪ್ಲೀಸ್ ಪ್ಲೀಸ್ ಅಮ್ಮ, ಅಮ್ಮ ಪ್ಲೀಸ್. ಅಯ್ಯೋ. ಹಾಯ್, ನಾನೇ Saru Amar ಅಂತ. ಮುಖನಾ? ಅದೇ ರೀ, ಆ ವಿಡಿಯೋ ಫಿಲ್ಟ್ರೆಲ್ಲ ಯೂಸ್ ಮಾಡಿ ಮುಖದಲ್ಲಿರೋ ಕಪ್ಪು ಕಪ್ಪು ಚುಕ್ಕೆಗಳು, ಕಲೆಗಳು, ಈ ಡಾರ್ಕ್ ಸರ್ಕಲ್ ಎಲ್ಲ ಮುಚ್ಕೊಂಡು ಹೋಗಂಗೆಲ್ಲ ಫಿಲ್ಟ್ರ್ ಯೂಸ್ ಮಾಡಿ ಹಾಕ್ತಾಯಿದ್ದೆ. ಅದಕ್ಕೆ ನಿಮಗೇನೂ ಗೊತ್ತೇ ಆಗ್ತಾ ಇರಲಿಲ್ಲ. ಆಡಿಯೋನೂ ಅಷ್ಟೇ, ಇಷ್ಟು ದಪ್ಪ ವಾಯ್ಸ್ ನಂದು, ಅದನ್ನು ಆಡಿಯೋ ಫಿಲ್ಟ್ರೆಲ್ಲ ಯೂಸ್ ಮಾಡಿಬಿಟ್ಟು, ಅದ್ಯಾವುದೋ ಸೂಪರ್ ಸ್ಟುಡಿಯೋ ಅಂತೆ, ಅದನ್ನು ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಕೇಳೋ ಥರ ಎಲ್ಲ ಹಾಕ್ತಾಯಿದ್ದೆ.
ಅದಕ್ಕೆ ನೀವೆಲ್ಲ ಎಷ್ಟು ಚೆನ್ನಾಗಿ ಇಷ್ಟಪಟ್ಟಿದ್ರಿ, ಎಷ್ಟು ಚೆನ್ನಾಗಿದ್ದೀರಿ ನೀವು ನೋಡೋಕ್ಕೆ, ಮತ್ತು ನೀವು ವಾಯ್ಸು ಎಷ್ಟು ಚೆನ್ನಾಗಿದೆ ಅಂತೆಲ್ಲ ಹೇಳಿದ್ರಿ. ಆದರೆ ಈ ಸತ್ಯಮ್ಮ ನಂಗೆ ಬಿಡ್ತಾನೆ ಇಲ್ಲ. ಇವತ್ತೆಲ್ಲ ನನ್ನ ಮಾನ ಮರ್ಯಾದೆ ತೆಗೆಯೋಕ್ಕೆ ನಿಂತ್ಬಿಟ್ಟಿದ್ದಾರೆ. ಏನು ಮಾಡಿ ಏನೋ ಗೊತ್ತಿಲ್ಲಪ್ಪ, ನಾನಂತೂ ಹಾಡೋದು ಹಾಡ್ಬಿಡ್ತೀನಿ. ನೋಡಿ ಕೇಳಿ, ನಿಮ್ಗೇನಾದ್ರು ಆದರೆ ನಾನು ಗ್ಯಾರಂಟಿ ಕೊಡಲ್ಲ, ನಿಮ್ಮ ಕಣ್ಣಿಗೆ ಕಿವಿಗೆ ನಾನು ಗ್ಯಾರಂಟಿ ಕೊಡಲ್ಲ. ಬೇಕಾದ್ರೆ ಇವಾಗಲೇ ಇನ್ಶೂರೆನ್ಸ್ ಮಾಡಿಸ್ಕೊಂಬಿಡಿ, ಓಕೆ? ನಾ ಅಕಸ್ಮಾತ್ ಏನಾರು ಆಯಿತು, ಏನಾದರೂ ಪೊಲೀಸ್ ಕಂಪ್ಲೇಂಟ್ ಆಯಿತು ಅಂತಂದರೆ ನಾನು ಮಾತ್ರ ಸಾಕ್ಷಿ ಇದೆ ನನ್ನ ಹತ್ರ, ಈ ವಿಡಿಯೋ ತೋರಿಸ್ಬಿಡ್ತೀನಿ, ಹೇಳ್ತೀನಿ ಸರ್ ನಾನು ಹಾಡೋಕ್ಕೆ ಮುಂಚೆ ನಾನು ಅವ್ರಿಗೆ ಹೇಳಿದ್ದೆ ನೋಡಿ, ನಿಮ್ಮ ಕಣ್ಣು ಕಿವಿಗಳಿಗೆ ನೀವೇ ಜವಾಬ್ದಾರಿ ಅಂತ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದೆ. ಅದ್ರ ಮೇಲೂ ನೋಡಿ ಕೇಳಿದ್ದಾರೆ ಅಂದರೆ ನಂದಲ್ಲ ಅಂತ ಹೇಳ್ಬಿಡ್ತೀನಿ ಅಷ್ಟೇ, ಓಕೆ? ನಂದು ಸ್ವಲ್ಪ ಗಾರ್ಧವ ಕಂಠ, ಗಾರ್ಧವ ಗಾಯನ ಕೇಳಿ ಮೂರ್ಛೆ ಹೋದ್ರೆ ಮಾತ್ರ ನಿಮ್ಮ ಮನೇಲಿ ಯಾರು ಬೈದರು ಅಂತ ದಯವಿಟ್ಟು ನನ್ನ ಹತ್ರ ಬಂದು ಹೇಳ್ಬೇಡಿ ಆಯಿತಾ, ಪ್ಲೀಸ್. ಹಾಂ, ಇವತ್ತೇನೋ ಸತ್ಯಮ್ಮ ನನ್ನ ಬಿಡ್ತಾ ಇಲ್ಲ, ಏನೋ ಏನು ಮಾಡೋದು, ನನಗಂತೂ ಏನೂ ತೋಚ್ತಾನೇ ಇಲ್ಲ. ಏನು ಬಂಡವಾಳ ಎಲ್ಲ ಬಯಲಿಗೆ ಬಂದುಬಿಡ್ತಾ ಇದೆ ನಂದು. ಇಷ್ಟು ವರ್ಷಗಳಿಂದ 6 ವರ್ಷದಿಂದ ಕಾಪಾಡ್ಕೊಂಬಂದಿದ್ದೀರಿ, ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಬಂದಿದ್ದೆ ನಾನು, ಎಲ್ಲ ಹಾಳಾಗೋಗ್ತಾ ಇದೆ ಒಂದು ನಿಮಿಷದಲ್ಲಿ. ಅಮ್ಮ ಪ್ಲೀಸ್ ಅಮ್ಮ, ಈಗಲಾದರೂ ಬಿಟ್ಬಿಡಿ ಅಮ್ಮ ಪ್ಲೀಸ್. ಓಕೆ ಓಕೆ ಓಕೆ, ಹೊಡೆದೇ ಬಿಡ್ತಾರೆ ಇನ್ನು ಜಾಸ್ತಿ ಮಾತಾಡಿದ್ರೆ. ಓಕೆ, ನಾನಂತೂ ಹಾಡ್ತೀನಪ್ಪ, ಇನ್ನು ಉಳಿದಿದ್ದು ಎಲ್ಲದಕ್ಕೂ ನೀವೇ ಜವಾಬ್ದಾರಿ, ನನ್ನ ಮೇಲೆ ಏನೂ ತಪ್ಪಾಕೋಂಗಿಲ್ಲ ಆಯಿತಾ? ಓಕೆ. ಇದು ರಚನೆ ದಾರಾ ಬೇಂದ್ರೆ, ಸಂಗೀತ ಯಾರು ಅಂತ ಗೊತ್ತಿಲ್ಲ, ಹುಡುಕಿದೆ ಸಿಕ್ಕಲಿಲ್ಲ. ವಿತ್ ಮ್ಯೂಸಿಕ್ ಹಾಡಬೇಕಂತ ತುಂಬ ಇತ್ತು, ಅದು ಸಿಕ್ಕಲಿಲ್ಲ. ಹೋಗಲಿ ಅಂತ ಸುಮ್ಮನಿದ್ದೆ. ಇವತ್ತು ಹೆಂಗಿದ್ರು ಸತ್ಯಮ್ಮ ಅವರು ಹಂಗೆ ಆಡ್ಬೇಕಂತಿದ್ದಾರಲ್ಲ, ಅದಕ್ಕೆ ಇದನ್ನೇ ಆಡ್ಬಿಡೋಣ ಅಂದ್ಕೊಂಡಿದ್ದೀನಿ.
ವಿತ್ ಮ್ಯೂಸಿಕ್ ಏನಾದರೂ ಸಿಕ್ಕರೆ ನಾನು ಅಪ್ಲೋಡ್ ಮಾಡ್ತೀನಿ ಟ್ರ್ಯಾಕ್ನ. ನಾವು ನೀವು ಎಲ್ಲರೂ ಆಡೋಣ ಆಯಿತಾ ವಿತ್ ಮ್ಯೂಸಿಕ್ಕು. ಓಕೆ, ಸತ್ಯಮ್ಮಂಗೆ ಹೇಳೋದು ಬೇಡ, ಬೈದು ಬಿಡ್ತಾರೆ ಅವರು. ಓಕೆ, ಅದು ನಮ್ಮ ನಿಮ್ಮಲ್ಲೇ ಇರಲಿ ಗುಟ್ಟು. ಓಕೆ,
ಸ್ಟಾರ್ಟ್ ಮಾಡ್ತೀನಿ. ಚುಮಕ್ ಚುಮಕ್ ಚುಮಕ್. ಅಮ್ಮ ಇವತ್ತು ಯಾಕೋ ಗಂಟ್ಲು ಸರಿ ಇಲ್ಲ, ನಾಳೆ ಹಾಡ್ತೀನಮ್ಮ, ಯಾಕೋ ಮೋಡ ಬೇರೆ ಆಗಿದೆ. ಇಲ್ಲ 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 ಇಲ್ಲ, ಹಾಡ್ತೀನಿ ಹಾಡ್ತೀನಿ, ಇವತ್ತೇ ಹಾಡ್ಬಿಡ್ತೀನಿ.
ಚುಮು ಚುಮು ಆಹಾ ಚುಮು ಚುಮು ಓಹೋ ಚುಮು ಚುಮು ನಸುಕಿನಲ್ಲಿ ಆಹಾ ಹೂವುಗಳರಳುವವು ಓಹೋ ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು. ಚುಮು ಚುಮು ಆಹಾ ಚುಮು ಚುಮು ಓಹೋ ಚುಮು ಚುಮು ನಸುಕಿನಲ್ಲಿ ಆಹಾ ಹೂವುಗಳರಳುವವು ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು. ಅಲ್ಲಿ ಹೊಸ ಆ ಆ ಆ ಆ ಆ ಅಲ್ಲಿ ಹೊಸ ಹರೆಯದಲ್ಲಿ ಆಹಾ ಆಸೆಯು ಮೊಳಗುವವು ಹೂವಾಯ್ತು ಕಾಯಿ ಹಣ್ಣಾಯ್ತು ಬಿದ್ದು ಮುಪ್ಪಿನಲರಳುವು, ಮುಪ್ಪಿನಲರಳುವು. ಚುಮು ಚುಮು ಆಹಾ ಚುಮು ಚುಮು ಓಹೋ ಚುಮು ಚುಮು ನಸುಕಿನಲ್ಲಿ ಆಹಾ ಹೂವುಗಳರಳುವವು ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು. ಗಾಳಿಯ ಆ ಆ ಆ ಆ ಆ ಗಾಳಿಯ ಗತಿಯಲ್ಲಿ ಆಹಾ ದುಃಖದ ಸುಳಿವಿಲ್ಲವೋ, ಚಿಕ್ಕ ಮಕ್ಕಳು ನಕ್ಕ ನಗೆಯಲಿ ಸುಖಕ್ಕೂ ಅಳಿವಿಲ್ಲ, ಸುಖಕ್ಕೂ ಅಳಿವಿಲ್ಲ. ಚುಮು ಚುಮು ಆಹಾ ಚುಮು ಚುಮು ಓಹೋ ಚುಮು ಚುಮು ನಸುಕಿನಲ್ಲಿ ಆಹಾ ಹೂವುಗಳರಳುವವು ಓಹೋ ಅಂದವ ತೋರಿ ಸುಗಂಧವ ಬೀರಿ ಸಂಜೆಗೆ ತೆರಳುವವು, ಸಂಜೆಗೆ ತೆರಳುವವು. ಆಯಿತು, ಬಾಯ್.